ಹೇಳಿ ಕಾಮತ್ ಸರ್ ಅವರ ವಿರುದ್ಧವಾಗಿ ಮಾಡಿದ್ವಿ. ಈಗ ಕೆಟ್ಟದನ್ನಿಸ್ತಾ ಇದೆ. ಬಟ್ ಆವಾಗ ನಾವು ಸ್ಟ್ರೈಕ್ ಮಾಡಿದ್ದು KUMTA ಊರಿನವರಿಗೆಲ್ಲ ಗೊತ್ತಾಗಿ ಒಂದು ಸ್ವಲ್ಪ ಸಂಸ್ಥೆ ಹೆಸರು ಹಾಳು ಮಾಡ್ತೀವಿ ಅಂತ ನಮ್ಮನ್ನೆಲ್ಲ ಇದು ಮಾಡಿದರು. ಬಟ್ ಅದು ತದನಂತರ ನಮಗೆ ಲೆಕ್ಚರರ್ಸ್ಗಳ ಕೊರತೆ ಆಗಲಿಲ್ಲ. ಎರಡನೇ ವರ್ಷದಿಂದ ಖಾಜಾ ಸರ್, ನಾನು ಇನ್ನೊಬ್ಬ ಲೆಕ್ಚರರ್ ನೆನೆಸ್ಕೊಳ್ಳಿಕ್ಕೆ ಬಯಸ್ತೀನಿ, ಎಂ ಬಿ ಮೊಕಾಶಿ ಸರ್, ನನಗೆ ಆರ್ ಸಿ ಸಿ ಕಲಿಸಿದವರು, ಹಾಗೂ ಎಸ್ ಎನ್ ಹೆಗಡೆ ಸರ್ ಮೊನ್ನೆ ರಿಟೈರ್ಡ್ ಆದ್ರು ಅಂತ ಕೇಳಿದ್ದೆ. ನಾನೊಬ್ಬ ಡ್ರೈವರ್ ಮಗನಾಗಿ ನಾನು ಈ ಕಾಲೇಜಿನಲ್ಲಿ ಬಂದು ನನಗೀಗ ಈ ಕಾಲೇಜಿಂದ ನನ್ನನ್ನು ಅತಿಥಿಗಳಾಗಿ ಸ್- ಕರೆಸುವಂಥ ಮಟ್ಟಕ್ಕೆ ಬೆಳೆದೀನಂದರೆ ನನ್ನ ಜೀವನದ ಇದೊಂದು ಮರೆಯಲಾಗದ ಕ್ಷಣ ಅಂತ ಹೇಳ್ಬೋದು. ಯಾಕಂದ್ರೆ ಹುಡುಗರಿಗೆ ಏನು ಹೇಳಿಕ್ಕೆ ಬಯಸ್ತೀನಂದರೆ, ಏನು ಮಾಡ್ಬೋದು, ಏನು ಸಾಧಿಸ್ಬೋದು ಅಂತ ಹೇಳಿದರೆ, ನಮ್ಮಂಥವರು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ನೀವು ಮುಂದೆ ಇಲ್ಲಿ ಬರುವಂಥ ಮನಸ್ಸು ಮಾಡ್ಕೋಬೇಕು ಅಂತೇಳಿ. ಯಾರು ಬೇಕಾದರೂ ಏನು ಆಗ್ಬೋದು ಅಂತ ಹೇಳ್ಬೋದಂದ್ರೆ, ಒಬ್ಬ ಸಾಮಾನ್ಯ ಡ್ರೈವರ್ ಮಗ ನನ್ನನ್ನು ಪಿ ಡಬ್ಲ್ಯೂ ಸೇರಿದ ಮೇಲೆ ಅವರೇ ನನ್ನನ್ನು ಸೈಟಿಗೆ ಕರ್ಕೊಂಡು ಹೋಗ್ತಿದ್ರು ಮತ್ತು ಮನೆಗೆ ಬಂದು ಹೇಳ್ತಿದ್ರು, ನಾ ಇಷ್ಟು ದಿವಸ ಬೇರೆ ಇಂಜಿನಿಯರ್ ಕರ್ಕೊಂಡು ಹೋಗ್ತಿದ್ದೆ, ನಿಂಗೆ ನನ್ನ ಮಗನ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಹೆಮ್ಮೆ ಆಯಿತು ಅಂತ ಹೇಳಿ. ಅಂಥ ಪರಿಸ್ಥಿತಿಯಿಂದ ನಾನು ಬಂದು ಈ ಮಟ್ಟಕ್ಕೆ ಬಂದಿದ್ದೇನೆ. ಬಟ್ ಕಾಲೇಜ್ ದಿನಗಳಲ್ಲಿ ನಾವು ಓದ್ತಿದ್ವಿ, ಓದಿನ ತಕ್ಕಂಗೆ ತುಂಟಾಟಗಳು ಭಾಳ ಇದ್ವು. ಯಾಕಂದರೆ ನಮ್ಗೆ ಅವಾಗ ಲೆಕ್ಚರರ್ಸ್ ಕೂಡ ಆಲ್ಮೋಸ್ಟ್ ನಮ್ಗಿಂತ ಒಂದು ಐದು ವರ್ಷ ದೊಡ್ಡವರು, ಅವರೆಲ್ಲ ಬಿ ಇ ಮಾಡಿ ಡೈರೆಕ್ಟಾಗಿ ಬಂದವರು. ಹಾಗಾಗಿ ನಮಗೆ ಅವರೊಟ್ಟಿಗೆ ಫ್ರೆಂಡ್ಶಿಪ್ನಲ್ಲಿ ಭಾಳ ಫ್ರೆಂಡ್ಶಿಪ್ ಆಗಿ ಉಳಿತಿದ್ವಿ. ಯಾಕಂದರೆ ನನಗೆ ಇನ್ನೂ ನೆನಪಿದೆ, ಅವಾಗ ಅರುಣ್ ನಾಯ್ಕ್ ಅಂತಿದ್ರು, ಅವ್ರು ಫಸ್ಟ್ ಇಯರ್ ಮಾಡಿದರು. ವಿನಾಯಕ್ ಶಾನ್ಬಾಗ್ ಅವರು, ಅವರು ಕೂಡ ನಮ್ಮನ್ನು ಫಸ್ಟ್ ಮೆಕ್ಯಾನಿಕಲ್ ಇದ್ದಾಗ ಅವರು ಇದು ಮಾಡಿದ್ರು. ಬಟ್ ನಾನು ಕಾಲೇಜ್ನಲ್ಲಿ ಕ್ಲಾಸಲ್ಲಿ ಕುಳಿತುಕೊಳ್ಳೋದು ಭಾಳ ಕಡಿಮೆ ಇದ್ದೆ. ನಾನು ಬೇರೆ ಕ್ಲಾಸಿಗೆ ಹೋಗ್ತಾ ಇದ್ದೆ. ಅಲ್ಲಿ ಎಲೆಕ್ಟ್ರಾನಿಕ್ಸ್ನಲ್ಲಿ ಹೋಗಿ ನನ್ನ ಫ್ರೆಂಡ್ಸ್ ಹತ್ರ ಕೂತ್ಕೊಂಡು ರೆಸಿಸ್ಟೆನ್ಸಿಂದ ವ್ಯಾಲ್ಯೂ ಎಲ್ಲ ಹುಡುಕ್ತಿದ್ದೆ, ಕಲರ್ ಕೋಡ್ ನೋಡಿಕೊಂಡು. ಈಗ ನೆನಪಾಗ್ತಾ ಇದೆ. ಸೊ ಮೆಕ್ಯಾನಿಕಲ್ ಹೋದ್ರೆ ಲೇತ್ ನೋಡಿರಲಿಲ್ಲ, ಲೇತ್ ಹತ್ರ ಹೋಗಿ ಕೆಲಸ ಮಾಡ್ತಿದ್ವಿ, ಫಸ್ಟ್ ಟೈಮ್ ಇದೇನೋ ಹೊಸ ಮಷೀನ್ ಅಂತೇಳಿ. ಸೊ ಸಿವಿಲಲ್ಲಿ ಬಂದಾಗ ಸರ್ವೆ ಎಲ್ಲ ಇಲ್ಲೇ ಮಾಡಿದ್ವಿ. ಸೊ ಮತ್ತು ಪ್ರಾಜೆಕ್ಟ್ ವರ್ಕ್ ಅಂತೇಳಿ ಕತ್ಗಾಲಕ್ಕೆ ಕರ್ಕೊಂಡು ಹೋಗಿದ್ರು. ಕತ್ಗಾಲದಲ್ಲಿ ಒಂದು ಹತ್ತು ದಿವಸ ಅಲ್ಲಿ ಉಳಿದು ಒಂದಷ್ಟು ಡ್ಯಾಮ್ ಪ್ರಾಜೆಕ್ಟ್ ಮತ್ತು ಸೊ ಅದರ್ then projects ಎಲ್ಲ ಮಾಡಿ ರಿಪೋರ್ಟ್ ಎಲ್ಲ ಸಬ್ಮಿಟ್ ಮಾಡಿದ್ದು ನೆನಪಿದೆ. ಬಟ್ ನಾನು ಸರ್ವಿಸ್ನಲ್ಲಿ ಆಲ್ಮೋಸ್ಟ್ ಈಗ ಒಂದು ಹದಿನಾರಿಂದ ಹದಿನೇಳು ಬ್ರಿಡ್ಜ್ಗಳನ್ನು ಕಟ್ಟಿದ್ದೀನಿ. ನಾನು ಫಸ್ಟ್ ಬ್ರಿಡ್ಜ್ ಕಟ್ಟಿದ್ದು ಭಟ್ಕಳದ ಅಳವೆಕೋಡಿಯಲ್ಲಿ ವೆಲ್ ಫೌಂಡೇಶನ್ ಬ್ರಿಡ್ಜ್ ಇತ್ತು. ಸೊ ಅದು ವೆಲ್ ಫೌಂಡೇಶನ್ ಬ್ರಿಡ್ಜ್ ಈಗ ಓಲ್ಡ್ ಆಗಿ ಪೈಲ್ ಫೌಂಡೇಶನ್ ಬ್ರಿಡ್ಜ್ ಮಾಡ್ತಾ ಇದ್ವಿ. ಪೈಲ್ ಫೌಂಡೇಶನ್ ಸದ್ಯ ಇಡಗುಂಜಿಯಲ್ಲಿ ಮಾಡ್ತಿದ್ದೀನಿ, ಒಂದು ಕಂಪ್ಲೀಟ್ ಆಗಿದೆ. ಸೊ ಹಾಗಾಗಿ ನಾನು ಪಿ ಡಬ್ಲ್ಯೂ ಡಿ ಹಾಗೂ ರಾಷ್ಟ್ರೀಯ ದರದಲ್ಲಿ ಸುಮಾರು ಹದಿನೈದರಿಂದ ಹದಿನಾರು ಬ್ರಿಡ್ಜ್ಗಳು ಮಾಡಿದ್ದೀನಿ. ಆಲ್ಮೋಸ್ಟ್ ಬ್ರಿಡ್ಜ್ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದೀನಿ. ಸೊ ನಂಗೆ ಬ್ರಿಡ್ಜ್ ಇಂಜಿನಿಯರ್ ಕಲಿಸಿದ್ದ ಆವಾಗ ಮೊಕಾಶಿ ಸರ್ ಇದ್ದರು, ಹಾಗೂ ಆರ್ ಸಿ ಸಿ ಡಿಸೈನ್ ಮಾಡಿಕೊಟ್ಟಿದ್ದ ಅವರು ಇದ್ದರು. ಸೊ ಅವರನ್ನು ಭಾಳ ನೆನೆಸ್ಕೊಳ್ತೀನಿ ನಾನು. ಬಟ್ ಅವರು ಹೋದ ಎರಡು ವರ್ಷದಿಂದ ತೀರ್ಕೊಂಡಾಗ ನನಗೆ ಭಾಳ ದುಃಖ ಅನಿಸ್ತು, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಬಟ್ ಇವತ್ತು ಅವ್ರ ಮಗನಿಗೆ ನೋಡಿ ಖುಷಿ ಅನಿಸ್ತು, ಅವ್ರದ್ದೇ ಮುಖ ಚೇರೆ ಇತ್ತು, ಅವರನ್ನೇ ನೋಡ್ದಂಗೆ ಆಯಿತು ನನಗೆ. ಸೊ ಜಾಸ್ತಿ ಏನು ಹೇಳಿಕ್ಕೆ ಬಯಸೋದಿಲ್ಲ, ಸಮಯ ಅಭಾವ ಇರೋದ್ರ ಕಾರಣ. ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.